ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Suchitra Excellent Classes ಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು 4ನೇ ತರಗತಿಯ ಗಣಿತ ವಿಷಯದಲ್ಲಿನ ಭಾಗ 1ರಲ್ಲಿ ಬರ್ತಕ್ಕಂತಹ ಅಭ್ಯಾಸ 6.2, ಈ ಒಂದು ಅಭ್ಯಾಸದಲ್ಲಿ ಬರ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನಾವು ಕಂಪ್ಲೀಟಾಗಿ ತಿಳಿದುಕೊಳ್ಳೋಣ. ಎಲ್ಲರೂ ಕೂಡ ಪೂರ್ತಿ ವಿಡಿಯೋವನ್ನು ನೋಡಿ ಅಭ್ಯಾಸ 6.2ರಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆದುಕೊಳ್ಳಿ, ಸರಿನಾ? ಅಭ್ಯಾಸ 6.2, ಖಾಲಿ ಜಾಗವನ್ನು ಸೂಕ್ತ ಉತ್ತರಗಳಿಂದ ತುಂಬು. ನೋಡಿ, ಇಲ್ಲಿ ಕೊಟ್ಟಿರ್ತಕ್ಕಂತಹ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಇಲ್ಲಿ ಖಾಲಿ ಜಾಗದಲ್ಲಿ ಬರೆಯಬೇಕು ಅಂತ ಹೇಳಿದ್ದಾರೆ. 42 ಭಾಗಿಸು 6, 6ರಿಂದ ಏನು ಮಾಡಬೇಕು? 42ನ್ನು ಭಾಗಿಸಬೇಕು. ನಾವು 6ರ ಒಂದು ಮಗ್ಗಿ ಸಂಖ್ಯೆಯಲ್ಲಿ 42 ಇದೆ ಅಲ್ವಾ? ನೋಡಿ, 6 7 42, ಹೌದಲ್ವಾ? ಇದು 7 ಸರಿಯಾದ ಉತ್ತರ. ಎರಡನೆಯ ಪ್ರಶ್ನೆ, 24 ಭಾಗಿಸು 8 = 3. ಇದರಲ್ಲಿ ಭಾಜ್ಯ ಸಂಖ್ಯೆ, ಈ ಮೂರರಲ್ಲಿ ಭಾಜ್ಯ ಸಂಖ್ಯೆ ಯಾವುದು? 24. ಇನ್ನು ಮೂರನೆಯ ಪ್ರಶ್ನೆ, 45 ಭಾಗಿಸು 9 = 5. ಇದರಲ್ಲಿ 9 ಇದು ಏನು? ನೋಡಿ, ಇದು ಏನು? ಇದಕ್ಕೇನು ಭಾಜ್ಯ ಅಂತಾರೋ, ಭಾಜಕ ಅಂತಾರೋ, ಭಾಗಲಬ್ಧ ಅಂತಾರೋ, ಏನಂತಾರೆ? ಇದು ಭಾಜಕ. 9 ಅನ್ನೋದು ಭಾಜಕ, ಭಾಜಕವನ್ನು ಸೂಚಿಸುತ್ತದೆ. 72 ಭಾಗಿಸು 8, ಇದರಲ್ಲಿ ಭಾಗಲಬ್ಧ 9. ನೋಡಿ, ಇದರಲ್ಲಿ ಭಾಗಲಬ್ಧ ಏನಾಗುತ್ತೆ? 9 ಅಂದರೆ ಉತ್ತರ 8 9 72, ಹೌದಲ್ವಾ? ಇದರಲ್ಲಿ ಶೇಷ ಎಷ್ಟು ಬರುತ್ತೆ ಅಂದರೆ 0. ಶೇಷ ಎಷ್ಟು ಬರುತ್ತೆ? 0 ಬರುತ್ತೆ, ಹೌದಲ್ವಾ? ನೋಡಿ, ಸಂಪೂರ್ಣವಾಗಿ 8 9 72 ಪೂರ್ಣ ಭಾಗ ಹೋಗೋದ್ರಿಂದ ಇದು ಉತ್ತರ 0 ಬರುತ್ತೆ ಶೇಷ, ಹೌದಲ್ವಾ? ಇನ್ನು ನೆಕ್ಸ್ಟ್ ನೋಡಿ, ಪ್ರಶ್ನೆ 2. ಪ್ರಶ್ನೆ 2 ಭಾಗಿಸು. ಇದರಲ್ಲಿ ಮೊದಲನೆಯ ಪ್ರಶ್ನೆ ನೋಡಿ, 2ರಿಂದ ಏನು ಮಾಡಬೇಕು? 88 ಸಂಖ್ಯೆಯನ್ನು ಭಾಗಿಸಬೇಕು. 2ರ ಒಂದು ಮಗ್ಗಿ ಸಾಲಿನಲ್ಲಿ 2 4 8 ಅಂದರೆ 8 ಇದೆ ಅಲ್ವಾ? ಈ ರೀತಿಯಾಗಿ ಅದನ್ನೇನು ಮಾಡಬೇಕು? 2 4 8 ಅಂತ ಬರೆದು 8ರಲ್ಲಿ 8ನ್ನು ಮೈನಸ್ ಮಾಡಬೇಕು, 0 ಬಂತು. ಇನ್ನು ಮುಂದಿನ ಸಂಖ್ಯೆಯನ್ನು ಕೆಳಗಡೆ ತೆಗೆದುಕೊಳ್ಬೇಕು. ಅದೇ ರೀತಿಯಾಗಿ ಮತ್ತೆ 2 4 8 ಅಂತ ಹೇಳಬೇಕು. ಅದೇ 2 4 8 ಅಂತ ಬರೆದು 0, ಅದರಲ್ಲಿ 8ರಲ್ಲಿ 8ನ್ನು ಕಳೆದರೂ 0 ಬರುತ್ತೆ.
ಇನ್ನು ಭಾಗಲಬ್ಧ ಎಷ್ಟು ಬಂತು? 44, ಶೇಷ 0 ಅಲ್ವಾ? ಅದೇ ರೀತಿಯಾಗಿ ಎರಡನೆಯ ಒಂದು ಲೆಕ್ಕ ನೋಡಿ, 7ರಿಂದ 91ನ್ನು ಏನು ಮಾಡಬೇಕು? ಭಾಗಿಸಬೇಕು. ನೋಡಿ, ಈ 7ರ ಮಗ್ಗಿಯಲ್ಲಿ 9 ಇಲ್ಲ, ಅದಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದು? ನೋಡಿ, 7, ಹೌದಲ್ವಾ? 7 ಒಂದಲೇ 7. ಆಮೇಲೆ 9ರಲ್ಲಿ 7ನ್ನು ಕಳಿಬೇಕು, ಮೈನಸ್ ಮಾಡಬೇಕು, ಹೌದಾ? ವ್ಯವಕಲನ ಮಾಡಿದಾಗ 2 ಬಂತು. ಮುಂದಿನ ಸಂಖ್ಯೆಯನ್ನು ಇಲ್ಲಿ ಕೆಳಗಡೆ ತೆಗೆದುಕೊಂಡಾಗ 21 ಆಯಿತು. ಆಗ 7 ಮೂರಲೇ 21. 7ರ ಒಂದು ಮಗ್ಗಿ ಸಾಲಿನಲ್ಲಿ 21 ಇದೆ ಅಲ್ವಾ? 7ರ ಇಷ್ಟಲೇ 21, 7 ಮೂರಲೇ 21. ಅದನ್ನು ಬರೆದು ಏನು ಮಾಡಬೇಕು? 21ನ್ನು ಮೈನಸ್ ಮಾಡಬೇಕು. ಈ ರೀತಿಯಾಗಿ ಇಲ್ಲಿಯೂ ಕೂಡ ಶೇಷ 0 ಬಂತು. ಮೂರನೆಯ ಪ್ರಶ್ನೆ ನೋಡಿ, ಈ ರೀತಿಯಾಗಿ ಏನು ಮಾಡಬೇಕು? ಎಲ್ಲ ಲೆಕ್ಕಗಳನ್ನು ನೀವು ಸಂಪೂರ್ಣವಾಗಿ ಬಿಡಿಸಿಕೊಳ್ಳಿ. ಇನ್ನು ಮುಂದಿನ ಒಂದು ಸಮಸ್ಯೆಗಳನ್ನು ಬಿಡಿಸೋಣ. ನೋಡಿ, ಪ್ರಶ್ನೆ 3, ಮುಂದಿನ ಸಮಸ್ಯೆಗಳನ್ನು ಬಿಡಿಸು. ಮೊದಲನೆಯ ಪ್ರಶ್ನೆ, 4 ವಿದ್ಯಾರ್ಥಿಗಳು ಒಂದು ಬೆಂಚಿನಲ್ಲಿ ಕುಳಿತುಕೊಳ್ಳಲು ಸಾಧ್ಯವಾದರೆ 64 ವಿದ್ಯಾರ್ಥಿಗಳು ಕುಳಿತುಕೊಳ್ಳಲು ಎಷ್ಟು ಬೆಂಚುಗಳು ಬೇಕು? ನೋಡಿ, ಏನು ಮಾಡಬೇಕಪ್ಪ ಅಂದರೆ ಈ ರೀತಿಯಾಗಿ ಕೊಟೇಶನನ್ನು ಬರ್ಕೋಬೇಕು. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿದೆ? 64. ಒಂದು ಬೆಂಚಿನಲ್ಲಿ ಎಷ್ಟು ವಿದ್ಯಾರ್ಥಿಗಳು ಕುಳಿತುಕೊಳ್ಳುವಂಥ ವಿದ್ಯಾರ್ಥಿಗಳು ಎಷ್ಟು? 4 ಅಲ್ವಾ? ಆಗ ಏನು ಮಾಡಬೇಕಂದ್ರೆ ಈ 4 ಒಂದು ಬೆಂಚಲ್ಲಿ ಎಷ್ಟು ಜನ ಇರ್ತಾರೆ? 4. ಟೋಟಲ್ ವಿದ್ಯಾರ್ಥಿಗಳು 64. ಅದನ್ನು ಈ ರೀತಿಯಾಗಿ ಭಾಗಾಕಾರ ಮಾಡಿದಾಗ ನೋಡಿ, 4ರಲ್ಲಿ 6ಕ್ಕಿಂತ ಚಿಕ್ಕ ಸಂಖ್ಯೆ 4, 4 ಒಂದಲೇ 4 ತೆಗೆದುಕೊಂಡ್ರೆ 6ರಲ್ಲಿ 4ನ್ನು ಮೈನಸ್ ಮಾಡಿದರೆ 2 ಬಂತು. ಮುಂದಿನ ಸಂಖ್ಯೆಯನ್ನು 4ನ್ನು ತೆರೆಗೆ ತೆಗೆದುಕೊಂಡಾಗ 24 ಆಯಿತು. 4 6ಲೆ 24. ಅರ್ಥ ಆಯ್ತಾ? ಇದನ್ನು ಮೈನಸ್ ಮಾಡಿದಾಗ ಶೇಷ 0 ಬಂತು. ಗುಣಲಬ್ಧ ಎಷ್ಟು, ಸಾರಿ, ಭಾಗಲಬ್ಧ ಎಷ್ಟು ಬಂತು? 16 ಬಂತು. ಒಟ್ಟು ಆದ್ದರಿಂದ ಬೇಕಾಗುವಂಥ ಬೆಂಚುಗಳು 16. 64 ವಿದ್ಯಾರ್ಥಿಗಳು ಕುಳಿತುಕೊಳ್ಳಲಿಕ್ಕೆ ಬೇಕಾಗುವಂಥ ಬೆಂಚುಗಳು ಎಷ್ಟು? 16. ಅರ್ಥ ಆಯ್ತಾ? ಈ ರೀತಿಯಾಗಿ ಈ ಸಮಸ್ಯೆಗಳನ್ನು ಬಿಡಿಸಬೇಕು. ಇನ್ನು ಎರಡನೆಯ ಪ್ರಶ್ನೆ, 8 ಬಾಕ್ಸ್ಗಳಲ್ಲಿ 240 ಕ್ಯಾಂಡಲ್ಗಳನ್ನು ಸಮನಾಗಿ ಜೋಡಿಸಲಾಗಿದೆ. ಪ್ರತಿ ಬಾಕ್ಸ್ನಲ್ಲಿರುವಂತಹ ಕ್ಯಾಂಡಲ್ಗಳ ಸಂಖ್ಯೆ ಎಷ್ಟು? ನೋಡಿ, ಒಟ್ಟು ಕ್ಯಾಂಡಲ್ಗಳ ಸಂಖ್ಯೆ 240, ಒಟ್ಟು ಬಾಕ್ಸ್ಗಳ ಸಂಖ್ಯೆ 8. ನೋಡಿ, ಟೋಟಲ್ ಕ್ಯಾಂಡಲ್ ಸಂಖ್ಯೆ ಬರೀಬೇಕು 240. ಅದನ್ನು ಬಾಕ್ಸ್ಗಳು ಎಷ್ಟಿವೆ? 8ಇವೆ. ಹಾಗಾದರೆ ಪ್ರತಿ ಬಾಕ್ಸ್ನಲ್ಲಿ ಎಷ್ಟಿವೆ ಅನ್ನೋದನ್ನು ನಾವು ಕಂಡುಹಿಡಿಬೇಕು. 8ರಿಂದ ಅದನ್ನು ಭಾಗಿಸಿದಾಗ ಉತ್ತರ ಸಿಗುತ್ತೆ. 8ರ ಒಂದು ಮಗ್ಗಿ ಸಾಲಿನಲ್ಲಿ 2 ಅದಕ್ಕಿಂತ ತುಂಬ ಚಿಕ್ಕದು ಅಲ್ವಾ? ಅದಕ್ಕೋಸ್ಕರ 2 ಸಂಖ್ಯೆಯನ್ನು ಒಟ್ಟಿಗೆ ತೆಗೆದುಕೊಳ್ತೀವಿ.
8ರಲ್ಲಿ 24 ಇದೆ ಅಲ್ವಾ? 8 ಎಷ್ಟಲೇ 24? 8 ಮೂರಲೆ 24. 24ರಲ್ಲಿ 24ನ್ನು ಮೈನಸ್ ಮಾಡಿದಾಗ 0 ಬಂತು. ಇನ್ನು ಮುಂದಿನ ಸಂಖ್ಯೆ 0 ಮಾತ್ರ ಉಳಿದಿದೆ. ಅದನ್ನು ನಾವು ನೇರವಾಗಿ ಕೆಳಗಡೆ ತೆಗೆದುಕೊಳ್ಬೇಕು. ಅದೇ 0ಯನ್ನು ಇಲ್ಲಿ ಇಟ್ಬಿಡಬೇಕು ಭಾಗಲಬ್ಧದಲ್ಲಿ. ಅರ್ಥ ಆಯ್ತಾ? ಒಂದು ಬಾಕ್ಸ್ನಲ್ಲಿ ಒಟ್ಟು 30. ಪ್ರತಿ ಬಾಕ್ಸ್ನಲ್ಲಿರ್ತಕ್ಕಂತಹ ಕ್ಯಾಂಡಲ್ಗಳ ಸಂಖ್ಯೆ ಎಷ್ಟು? 30. ನೋಡಿ, 8 ಬಾಕ್ಸ್ಗಳನ್ನು ಸೇರಿಸಿದಾಗ ನೋಡಿ, ನೀವು 8 ಬಾರಿ 30ನ್ನು ನಾವು ಕೂಡಿಸಿದಾಗ ಒಟ್ಟಾಗಿ 240 ಬರುತ್ತೆ. ಅದಕ್ಕಿಂತ ಈಸಿ ಮೆಥಡ್, ಇದು ನಮ್ಮ ಉತ್ತರ ಸರಿ ಇದೆಯೋ ಇಲ್ವೋ ಅನ್ನೋದನ್ನು ನಾವು ಕನ್ಫರ್ಮ್ ಮಾಡ್ಕೋಬೇಕಂದ್ರೆ 30ಕ್ಕೆ 8ರಿಂದ ಗುಣಿಸಬೇಕು. ಗುಣಿಸಿದಾಗ ಉತ್ತರ ನೇರವಾಗಿ ನಮಗೆ ಸಿಗುತ್ತೆ. ಅರ್ಥ ಆಯ್ತಾ? 240 ಕ್ಯಾಂಡಲ್ಗಳು ಸಿಗುತ್ತವೆ. ಅರ್ಥ ಆಯ್ತಾ? ಇನ್ನು ನೆಕ್ಸ್ಟ್ ಪ್ರಶ್ನೆ, ಮೂರನೆಯ ಪ್ರಶ್ನೆ. 255 ವಿದ್ಯಾರ್ಥಿಗಳು ಪ್ರವಾಸಕ್ಕೆ ಹೊರಟಿರುತ್ತಾರೆ. ಅವರು 5 ಬಸ್ಸುಗಳಲ್ಲಿ ಪ್ರಯಾಣಿಸಿದರೆ ಪ್ರತಿ ಬಸ್ಸಿನಲ್ಲಿರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಒಟ್ಟು ವಿದ್ಯಾರ್ಥಿಗಳು ಪ್ರವಾಸಕ್ಕೆ ಹೊರಟಿರುವವರೆಷ್ಟು? ನೋಡಿ, 255. ಬಸ್ಸುಗಳ ಸಂಖ್ಯೆ ಎಷ್ಟು? 5 ಅಲ್ವಾ? ಒಟ್ಟು ಪ್ರವಾಸಕ್ಕೆ ಹೊರಟಿರುವವರು 255 ಜನ, ಬಸ್ಸುಗಳ ಸಂಖ್ಯೆ 5. ನೋಡಿ, 5ರಿಂದ 255ನ್ನು ಭಾಗಿಸಿದಾಗ 5 ಐದಲೇ 25 ಅಲ್ವಾ? 25ರಲ್ಲಿ 25ನ್ನು ಮೈನಸ್ ಮಾಡಿದರೆ 0. ಮುಂದಿನ ಸಂಖ್ಯೆಯನ್ನು ತೆಗೆದುಕೊಂಡಾಗ 5 ಒಂದಲೇ 5, 5ರಲ್ಲಿ 5 ಹೋದರೆ 0. ಅರ್ಥ ಆಯ್ತಾ? ಇನ್ನು ಆದ್ದರಿಂದ ಪ್ರತಿ ಬಸ್ಸಿನಲ್ಲಿರುವಂಥ ವಿದ್ಯಾರ್ಥಿಗಳ ಸಂಖ್ಯೆ ಭಾಗಲಬ್ಧ ಎಷ್ಟಿದೆ? 51. ಅಂದರೆ ಒಂದು ಬಸ್ಸಿನಲ್ಲಿ 51 ವಿದ್ಯಾರ್ಥಿಗಳು ಇದ್ದಾರೆ. ಒಟ್ಟು 5 ಬಸ್ಸುಗಳು ಹೊರಟಿವೆ. ಅರ್ಥ ಆಯ್ತಾ ಮಕ್ಕಳೇ? ಇನ್ನು ನೆಕ್ಸ್ಟ್ ಪ್ರಶ್ನೆ, ಒಂದು ರೈಲು ಗಾಡಿಯು 6 ಗಂಟೆಗಳಲ್ಲಿ 672 ಕಿಲೋಮೀಟರ್ ಕ್ರಮಿಸುತ್ತದೆ. ಅದು ಒಂದು ಗಂಟೆಯಲ್ಲಿ ಕ್ರಮಿಸಿದ ಸರಾಸರಿ ದೂರ ಎಷ್ಟು? ಒಂದು ರೈಲು ಗಾಡಿ 6 ಗಂಟೆಯೊಳಗೆ 672 ಕಿಲೋಮೀಟರ್ ಹೋಗುತ್ತೆ. ಅದು ಒಂದು ಗಂಟೆಗೆ ಎಷ್ಟು ದೂರ ಹೋದಂತಾಯಿತು ಅಂತ ಕೇಳಿದ್ದಾರೆ. ಈಗ ರೈಲು ಗಾಡಿಯು ಕ್ರಮಿಸುವ ಒಟ್ಟು ದೂರ 672 ಕಿಲೋಮೀಟರ್. ತೆಗೆದುಕೊಂಡ ಸಮಯ ಎಷ್ಟಪ್ಪ ಅಂದರೆ 6 ಗಂಟೆ. ನೋಡಿ, 6 ಗಂಟೆಗೆ ಏನು ಮಾಡಬೇಕು? 672 ಇದೆ ಅಲ್ವಾ ಕಿಲೋಮೀಟ್ರ್, ಅದನ್ನು 6ರಿಂದ ಭಾಗಿಸಿದಾಗ ನೋಡಿ, 6 ಒಂದಲೇ 6, 0 ಬಂತು. 6ರಲ್ಲಿ 6ನ್ನು ಮೈನಸ್ ಮಾಡಿದಾಗ ಮುಂದಿನ ಸಂಖ್ಯೆಯನ್ನು ತೆಗೆದುಕೊಂಡಾಗ 7, 6 ಒಂದಲೇ 6, ಮತ್ತೆ 1 ಉಳಿತು. 2ನ್ನು ತೆಗೆದುಕೊಂಡಾಗ 6 ಎರಡಲೇ 12. ಅರ್ಥ ಆಯ್ತಾ? 12ರಲ್ಲಿ 12ನ್ನು ಮೈನಸ್ ಮಾಡಿದಾಗ ಶೇಷ 0 ಬಂತು. ಉತ್ತರ 112 ಕಿಲೋಮೀಟರ್.
ಅಂದರೆ ಒಟ್ಟು ಒಂದು ಗಂಟೆಯಲ್ಲಿ ಅದು ಎಷ್ಟು ಕಿಲೋಮೀಟ್ರ್ ಹೋಯ್ತಪ್ಪ ಅಂದ್ರೆ 112 ಕಿಲೋಮೀಟ್ರ್ಗಳಷ್ಟು ದೂರವನ್ನು ಅದು ಕ್ರಮಿಸಿದೆ. ಅರ್ಥ ಆಯ್ತಾ? ಇನ್ನು ಮುಂದಿನ ಪ್ರಶ್ನೆ, ಐದನೆಯ ಪ್ರಶ್ನೆ. ಒಬ್ಬ ಕೆಲಸಗಾರನು ಒಂದು ವಾರಕ್ಕೆ 952 ರೂಪಾಯಿಗಳನ್ನು ಸಂಪಾದಿಸುತ್ತಾನೆ. ಹಾಗಾದರೆ ಅವನ ಒಂದು ದಿನದ ಸಂಪಾದನೆ ಎಷ್ಟು? ನೋಡಿ, ಒಂದು ವಾರಕ್ಕೆ ಎಷ್ಟು ದಿನ? 7 ದಿನ ಅಲ್ವಾ? ಹಾಗಾದರೆ ಒಂದು ವಾರಕ್ಕೆ ಆತನ ಗಳಿಕೆ ಎಷ್ಟು? 952, ಹೌದಾ? 952 ರೂಪಾಯಿಯನ್ನು ಆತ ಗಳಿಸ್ತಾನೆ. ಹಾಗಾದರೆ ಈ 7 ದಿನಗಳು, 7ರಿಂದ 952ನ್ನು ಭಾಗಿಸಬೇಕು. ನೋಡೋಣ ಈಗ. 7ರಿಂದ 952ನ್ನು ಭಾಗಿಸಿದಾಗ ನೋಡಿ, 7 ಒಂದಲೇ 7, 25 ಅಂದರೆ 2 ಉಳಿತು, 5ನ್ನು ಸೇರಿಸಿದಾಗ 21, 7 ಮೂರಲೇ 21, ಹೌದಲ್ವಾ? ಅದಕ್ಕಿಂತ ಚಿಕ್ಕ ಸಂಖ್ಯೆ 21 ಇದೆ. 5ರಲ್ಲಿ 1ನ್ನು ಕಳೆದಾಗ 44, ಮತ್ತು 2 ಮುಂದಿನ ಸಂಖ್ಯೆ 2ನ್ನು ತೆಗೆದುಕೊಂಡಾಗ 42 ಆಯಿತು. 7 ಆರಲೇ 42, ಹೌದಲ್ವಾ? ಇನ್ನು 42ರಲ್ಲಿ 42ನ್ನು ಕಳೆದಾಗ ಶೇಷ 0, ಭಾಗಲಬ್ಧ 136. ಅಂದರೆ ಆತ ಒಂದು ದಿನಕ್ಕೆ 136 ರೂಪಾಯಿಗಳನ್ನು ಗಳಿಸುತ್ತಾನೆ. ಅರ್ಥ ಆಯ್ತಾ? ಈ ರೀತಿಯಾಗಿ ಉತ್ತರಗಳನ್ನು ಕಂಡುಕೊಳ್ಳಬೇಕು. ಇನ್ನು ಮುಂದಿನ ಪ್ರಶ್ನೆ, ಸ್ವಾತಂತ್ರ್ಯ ದಿನಾಚರಣೆಯ ದಿನ ಪ್ರತಿ ಮಗುವಿಗೆ 3 ಚಾಕ್ಲೇಟ್ಗಳಂತೆ ಒಟ್ಟು 246 ಚಾಕ್ಲೇಟ್ಗಳನ್ನು ಹಂಚಲಾಯಿತು. ಎಷ್ಟು ಮಕ್ಕಳಿಗೆ ಚಾಕ್ಲೇಟ್ಗಳು ದೊರಕಿದಂತಾಯಿತು? ನೋಡಿ, ಒಟ್ಟು ಚಾಕ್ಲೇಟ್ಗಳ ಸಂಖ್ಯೆ 246, ಹೌದಾ? ನೋಡಿ, ಪ್ರತಿ ಮಗುವಿಗೆ ಹಂಚಿದ ಚಾಕ್ಲೇಟ್ಗಳೆಷ್ಟು? 3. ಪ್ರತಿ ಮಗುವಿಗೆ ಹಂಚಿದ ಚಾಕ್ಲೇಟ್ಗಳು 3. ಹಾಗಾದರೆ ಚಾಕ್ಲೇಟ್ ದೊರಕಿಸಿಕೊಂಡ ಮಕ್ಕಳ ಸಂಖ್ಯೆ ಎಷ್ಟು? ನೋಡಿ, ಇಲ್ಲಿ ಒಟ್ಟು ಚಾಕ್ಲೇಟ್ಗಳು ಗೊತ್ತು, ಒಂದು ಮಗುವಿಗೆ ಕೊಟ್ಟಿರ್ತಕ್ಕಂಥ ಚಾಕ್ಲೇಟ್ಗಳ ಸಂಖ್ಯೆನೂ ಕೂಡ ಗೊತ್ತು, ಹಾಗೆಯೇ ಒಟ್ಟು ಮಕ್ಕಳು ಎಷ್ಟು ಅಂತ ಈ ಒಂದು 246 ಚಾಕ್ಲೇಟ್ಗಳನ್ನು ಪ್ರತಿ ಮಗುವಿಗೆ 3ರಂತೆ ಎಷ್ಟು ಮಕ್ಕಳಿಗೆ ಹಂಚಲಾಯಿತು ಅಂತ ಕೇಳಿದ್ದಾರೆ. ಅದನ್ನು ನೋಡೋಣ. ನೋಡಿ, 246 ಚಾಕ್ಲೇಟ್ಗಳನ್ನು 3ರಿಂದ ಭಾಗಿಸಿದಾಗ ಮೂರೆಂಟ್ಲೆ 24, 24ರಲ್ಲಿ 24ನ್ನು ಕಳೆದಾಗ 0 ಬಂದಿತು. ಮುಂದಿನ ಸಂಖ್ಯೆಯನ್ನು ತೆಗೆದುಕೊಂಡಾಗ ಮೂರೆರಡಲೆ 6, ಶೇಷ 0 ಬಂತು. ಒಟ್ಟು ಭಾಗಲಬ್ಧ 82. ನೋಡಿ, 242 ಚಾಕ್ಲೇಟ್ಗಳನ್ನು ಒಟ್ಟು 82 ಮಕ್ಕಳಿಗೆ ಪ್ರತಿ ಮಗುವಿಗೆ 3ರಂತೆ ಹಂಚಲಾಯಿತು. ಅರ್ಥ ಆಯ್ತಾ? ನೋಡಿ, ಈ ರೀತಿಯಾಗಿ ಎಲ್ಲ ಸಮಸ್ಯೆಗಳನ್ನು ಭಾಗಾಕಾರದ ಮೂಲಕ ಈ ರೀತಿ ಕೊಟೇಶನ್ ಬರೆಯುತ್ತಾ ಸಮಸ್ಯೆಗಳನ್ನು ಬಿಡಿಸಬೇಕು. ಇಲ್ಲಿಗೆ ಅಭ್ಯಾಸ 6.2 ಇಲ್ಲಿ ಬರ್ತಕ್ಕಂಥ ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವೀಗ ಕಂಪ್ಲೀಟಾಗಿ ತಿಳಿದುಕೊಂಡಿದ್ದೇವೆ. ಎಲ್ಲರೂ ಕೂಡ ಪೂರ್ತಿ ವಿಡಿಯೋವನ್ನು ನೋಡಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆದುಕೊಳ್ಳಿ. Thanks for watching.